ಒಂದು ನೀವು ಹೇಳೋದು ಮೀಟರ್ ಬಡ್ಡಿ ಅಂತ ಹೇಳಿ ಸಂಘ ನಿಂತರೋಡಿ ಈಗ ನೋಡಿ ನಾನು ನೀವು ಒಳ್ಳೇದಾಯ್ತು ಪ್ರಶ್ನೆ ಕೇಳಿದ್ರು ಒಳ್ಳೇದಾಯ್ತು ನಿಮ್ಮ ಪ್ರಕಾರ ನಿಂದಿರಬೇಕು ನಿಂದಿರಬಾರರ್ಸೆಂಟ್ ನಿಂದಿರ್ಬೇಕು ಹೌದಲ್ಲ ಇವ್ರು ಏನ್ ಅದನ್ನ ಈ ನಾನೊಂದು ಉದಾಹರಣೆ ಕೊಡ್ತೇನೆ ಮೆಡಿಕಲ್ ಶಾಪ್ ಲೈಸೆನ್ಸ್ ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದಾರೆ ತೋರ್ಸೋದೇನು ಮೆಡಿಕಲ್ ಶಾಪ್ ನಮ್ದು ಸಂಘ ನಮ್ದು ಚಾರಿಟೇಬಲ್ ಟ್ರಸ್ಟ್ ಅಂತ ತೋರಿಸ್ತಾ ಇದ್ದಾರೆ ಮಾಡೋದೇನು ಯಾವಾಗ ಹೇಳಿ ನಾವು ಆಲ್ರೆಡಿ ಇದನ್ನ ನಿಲ್ಸಿದೀವಿ ಮಂಗಳೂರು ಮಲೆನಾಡು ಭಾಗದಲ್ಲಿ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಸಂಘಗಳನ್ನ ನಿಲ್ಸಿದಿವಿ ಹ್ಯಾಂಗೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಜನಗಳು ಒಗ್ಗಟ್ಟಾಗಬೇಕು ಅಲ್ಲಿ ಆಯಾ ಜನಗಳು ಸಂಘದೊಳಗೆ ಹತ್ತು ಜನ ಇರ್ತಾರೆ ಹತ್ರಲ್ಲಿ ಇಬ್ಬರು ಜನ ಸಾಲ ಕಟ್ಟಲಿಲ್ಲ ಅಂದ್ರೆ ಎಂಟು ಜನ ಅವ್ರ ಮೇಲೆ ದಬ್ಬಳಿಕೆ ಮಾಡ್ತಾ ಕಟ್ಟಿರಲೇ ಇಲ್ಲ ನನಗ್ ಸಾಲ ಸಿಗುದಿಲ್ಲ ನನಗ್ ಸಾಲ ಸಿಗುದಿಲ್ಲ ಅಂತೇಳಿ ಏನಾಗ್ತಾ ಐತೆ ಇದು ದಿನ ಹೋದಂಗ್ ಹೋದಂಗೆ ಅವ್ರಿಗೂ ಭಾರ ಆಗ್ತಾ ಐತೆ ಆ ಗ್ರಾಮದವರು ಒಂದು ರೆಡಿಯನ್ ಮಾಡಿಕೊಂಡು ಇಲ್ಲಿವರೆಗೆ ನಾನು ಎಷ್ಟು ಕಟ್ಟಿದ್ದೀನಿ ಕೊಡಪ್ಪ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು ಅಂತ ಹೇಳಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕು ಇವ್ರ ಎಣ್ಣೆ ಚೀಟಿ ಬರ್ದು ಬರ್ಕೊಟ್ರೆ ಆಗುದಿಲ್ಲ ಉದ್ರಿ ಚೀಟಿ ಬರ್ಕೊಟ್ರೆ ಆಗುದಿಲ್ಲ ಅವ್ರು ಹೇಳಿ ಇಷ್ಟು ವಾರ ವಾರ ನಾನು ಕಟ್ಟಿದ್ದೀನಲ್ಲಪ್ಪ ತಂದು ಕೊಡಿ ಅಂತ ಕೇಳಿ ನಿಮ್ ಹತ್ರ ಬರೋದನೇ ಇಲ್ಲ ಅವ್ರು ಆ ನಂತರ ಪೊಲೀಸ್ ಗೆ ಒಂದು ಕಂಪ್ಲೇಂಟ್ ಕೊಡುದು ನಾವು ಅದಕ್ಕೆ ಒಂದು ಟೀಮೇ ಇದೆ ಅದು ಜಯಂತ್ ಟಿ ಅಂತ ಹೇಳಿ ಆ ನಂತರ ರವೀಂದ್ರ ಶೆಟ್ಟಿ ಅಂತ ಹೇಳಿ ಮತ್ತೆ ಅಂತ ಹೇಳಿ ಮೊದಲೇ ಮಹಿಳೆಯವರು ರಾಜ್ಯದಲ್ಲಿ ಸಂಘದ ಬಡ್ಡಿ ದಂಧೆಯನ್ನು ನಿಲ್ಲಿಸದಂತ ಮೊದಲೇ ದುರ್ಗಾ ಶಕ್ತಿ ಅನ್ನೋ ಸಂಘದಲ್ಲಿ ನಿಲ್ಲಿಸಿದ್ರು ಇಲ್ಲಿ ಗ್ರಾಮಗಳು ಒಟ್ಟಾಗಬೇಕು ಗ್ರಾಮಸ್ಥರು ಒತ್ತಾಗ್ಬೇಕು ಹೋಗಿ ಅವ್ರ ಮನೆ ಮುಂದಿದುಕೊಂಡು ನೀನು ಬಡ್ಡಿ ಕಟ್ಟು ಆರ್ ಬಿ ಐ ನಿಯಮದ ಪ್ರಕಾರ ಅದು ಇಲ್ಲೇ ಇಲ್ಲ ರೀ ಅದು ಆರ್ ಬಿ ಐ ನಿಯಮದ ಪ್ರಕಾರ ವಾರದ ಬಡ್ಡಿ ಅನ್ನೋದೇ ಇಲ್ಲ ಮುಂಚೆ ಇವ್ರು ಏನ್ ಮಾಡ್ತಾ ಇದಾರೆ ಎಲ್ಲಾ ಸ್ಟೇಷನ್ ಗೆ ನಾನು ಆಗಿ ಹೇಳ್ತಾ ಇದ್ದೇನೆ ನನಗೆ ಏನು ಯಾವ ಭಯನೂ ಇಲ್ಲ ಸ್ಟೇಷನ್ಗಳಿಗೆ ಮದ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ ಸ್ಟೇಷನ್ಗಳಿಗೆ ಮದ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ ಹಿಂದೆ ಲಿಕ್ಕರ್ಪೀಟು ಆ ಲಾಟ್ರಿದವ್ರು ಮದ್ಲಿ ಫಿಕ್ಸ್ ಮಾಡ್ತಿದ್ರು ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಈಗ ಇವರು ಬಡ್ಡಿ ದಂಧೆ ಮಾಡೋರು ಇವ್ರ ಸಂಘದವ್ರು ಏನ್ ಮಾಡಿದಾರೆ ಒಂದು ಸ್ಟೇಷನ್ ತಿಂಗಳ ಹತ್ತು ಇಪ್ಪತ್ತು ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದಾರೆ ಹೆದರ್ಸ್ತಾ ಇದಾರೆ ಇದು ಕೂಡ ನಿಮಗೆ ಮಾಹಿತಿ ಇರಲಿ ಎಲ್ಲರಿಗೂ ಪೊಲೀಸರು ಪೊಲೀಸರು ಬಡ್ಡಿ ದಂಧೆ ಮಾಡುವಂತ ಏಜೆಂಟ್ ಅಲ್ಲ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ ಪೊಲೀಸರು ದುಡ್ಡು ವಸೂಲಿ ಮಾಡಿರಿ ಸಾಲ ಕಟ್ಟ್ರಿ ಅಂತ ಹೇಳೋ ಅಧಿಕಾರ ಪೊಲೀಸರಿಗಿಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ ಇದು ಜನಸಾಮಾನ್ಯರಿಗೆ ಗೊತ್ತಿರಬೇಕಂತ ಜನನು ಜನಕ್ಕೂ ಅರ್ಥ ಮಾಡ್ಕೋಬೇಕು ಸಾಲ ಸಿಗ್ತೈತೆ ತಗೊಂಡ್ರೆ ಎದಕ್ಕೆ ಬರ್ತ್ಡೇ ಪಾರ್ಟಿ ಮಾಡಕ್ ಸಾಲ ತಗೋತಾರೆ ರಮ್ಮಿ ಆಟಾಡಕ್ ಸಾಲ ತಗೋತಾರೆ ಕ್ರಿಕೆಟ್ ಬೆಟ್ಟಿಂಗ್ ಈಗ ಸಾಲ ತಗೋತಾರೆ ಹಳೆ ಮೊಬೈಲ್ ಐತೆ ಐದಾರು ಸಾವಿರ ರೂಪಾಯಿ ಬೇಡ ಸ್ಯಾಮ್ಸಂಗ್ ಹೊಸಾಗ್ಬೇಕು ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಸಾಲ ತಗೋತಾರೆ ಸಾಲ ತಗೊಳ್ಳೋದು ಕೂಡ ನಿಲ್ಲಿಸಬೇಕು ಬ್ಯಾಂಕ್ನವರು ನೋಡಿ ಸರ್ ಬ್ಯಾಂಕ್ ಕೊಟ್ಟರೆ ಯಾರು ಬರಬೇಕು ಆರ್ ಬಿ ಐ ನಿಯಮ ಇದೆ ನಾನು ಓದಿ ಹೇಳಿದ್ದೀನಿ ಅದನ್ನ ಬ್ಯಾಂಕ್ನವ್ರು ಕೊಟ್ಟರೆ ಇವರು ಏಜೆಂಟ್ ಬರ್ತಾರಲ್ಲ ಇವ್ರ ಏಜೆಂಟ್ ಕೂಡ ಬ್ಯಾಂಕ್ನವರು ಸೀಲ್ ಹಾಕಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟು ಕಳಿಸಬೇಕು ಬ್ಯಾಂಕ್ನವರೇ ಅದನ್ನ ಇವ್ರು ಕೇಳ ಹಂಗಿಲ್ಲ ಇವ್ರು ಹೇಳ್ತಾರೆ ನಾವು ಸಂಘದಿಂದ ನಾವು ಕಲೆಕ್ಟ್ ಮಾಡ್ತೀವಿ ಅದ್ ಕೇಳದ್ ನಾನು ಸಂಘ ಮೆಡಿಕಲ್ ಶಾಪ್ ಲೈಸೆನ್ಸ್ ಮೆಡಿಕಲ್ ಶಾಪ್ ಲೈಸೆನ್ಸ್ ಬಟ್ಟಿ ವ್ಯವಹಾರ ಏನಿದ ಲಿಕ್ಕರ್ ಶಾಪ್ ಇವರು ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತಾರೆ ಆ ಮೆಡಿಕಲ್ ಶಾಪ್ ಹೆಸರೇನು ತ್ರೀ ಧರ್ಮಸ್ಥಳ ಮಂಜುನಾಥ ಪ್ರಶ್ನೆ ಮಾಡಿದ್ರೆ ಓಹ್ ನೀ ಮಂಜುನಾಥನ್ ಪ್ರಶ್ನೆ ಮಾಡ್ತೀನಿ ದೇವರ ಅವಮಾನ ಮಾಡ್ತೀನಿ ಅಂತೇಳಿ ಜನಕ್ಕೆ ಅದನ್ನು ಹೆಗ್ಸ್ಬಿಡ್ತಾರೆ ಪ್ರಶ್ನೆ ಮಾಡಿದ್ರೆ ಏನಂತಾರೆ ಏ ನೀ ದೇವಸ್ಥಾನಕ್ಕೆ ಅವಮಾನ ಮಾಡ್ತೀನಿ ದೇವ್ರಿದ್ರು ಮಾಡ್ತಾರೆ ಒಂದು ತಿಳ್ಕೊಳ್ಳಿ ಹನ್ನೆರಡು ವರ್ಷದಿಂದ ಏನು ಹೋರಾಟ ನಡೆದಿದೆಯಲ್ಲ ಆ ಹೋರಾಟದಿಂದ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಮ್ಮ ಜೊತೆಗಿದ್ದಾರೆ ಈ ಮೂರು ನಂಬಿಕೆಗಳನ್ನ ದಯವಿಟ್ಟು ಇದನ್ನ ಮಾಡಿ ಯಾವ ಕಾರಣಕ್ಕೂ ಕಟ್ಟಬೇಡಿ ಯಾಕಂದ್ರೆ ಆಲ್ರೆಡಿ ನಾನು ಹೇಳ್ತಾ ಇದ್ದೀನಿ ದಾಖಲೆ ಮುಖಾಂತರ ಹೇಳ್ತಾ ಇದ್ದೀನಿ ಕಟ್ ಒಂದ್ ಒಂದು ಕೂಡ ಇನ್ನೊಂದು ತಗೊಳ್ಳಿ ಆ ನಂತರ ಇನ್ಶೂರೆನ್ಸ್ ತಗೊಳ್ಳೇಬೇಕು ಇನ್ಶೂರೆನ್ಸ್ ನೀವು ಮಾಡಿದ್ರೆ ಬಾಂಡ್ ಪೇಪರ್ ನಿಮ್ಮ ಹತ್ರ ಇರಬೇಕಲ್ಲ ಇದು ಅಂದ್ರೆ ನಿಮಗೆ ಕೊಡೋದನ್ನೇ ಇಲ್ಲ ಅವರು ಇಟ್ಕೊತಾರೆ ಸತ್ರ ಏನ್ ಮಾಡ್ತಾರೆ ಅವರೇ ತಗೋತಾರೆ ಅವರೇ ಸಹಿ ಮಾಡಿ ಅವರೇ ತಗೋತಾರೆ ನಿಮ್ಗೆ ಏನು ಸಿಗುದಿಲ್ಲ ಇಂತ ಒಂದು ವ್ಯವಸ್ಥೆ ಇದೆ ಇದಕ್ಕೊಂದು ದೊಡ್ಡ ಮಟ್ಟದ ಹೋರಾಟ ಆಗಬೇಕು ಇಲ್ಲ ರೆಗ್ಯುಲರ್ ಆಗಿ ಮತ್ತೆ ಕೊಟ್ಟು ನಾನು ಎಕ್ಸ್ಪ್ಲನೇಷನ್ ಮಾಡ್ತಾ ಇದ್ದೇನೆ ಸಲುವಾಗೇ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀವಿ ಆಲ್ರೆಡಿ ಸರ್ ಈಗ ಎಷ್ಟು ಇಪ್ಪತ್ತು ಸಾವಿರ ಸಂಘಗಳನ್ನ ನಾವು ನಿಲ್ಸಿದೀವಿ ಬಟ್ಟಿ ತಂದೆಯನ್ನ ನಿಲ್ಸಿದೀವಿ ಧರ್ಮಸ್ಥ ಸಂಘದ್ದು ಮಲೆನಾಡು ಮತ್ತೆ ಕರಾವಳಿ ಪ್ರದೇಶದಲ್ಲಿ ಸಂಪೂರ್ಣವಾಗಿ ನಿಂತು ಹೋಗಿದೆ ಈ ಭಾಗದಲ್ಲಿ ಜನಕ್ಕೆ ಏನಂತ ಹೇಳಿದ್ರೆ ನಾವು ದೇವ್ರನ್ನ ನಂಬ್ತೀವಪ್ಪ ನಾವು ಓ ಇದೇನೋ ಅಯ್ಯೋ ಧರ್ಮಸ್ಥರದವ್ರು ಏನೋ ಆಗ್ಬಿಡ್ತೈತಿ ಅಂತೇಳಿ ಹಂಗಿಲ್ಲ ಬ್ಯಾಂಕ್ನವ್ರು ಕೊಟ್ರೆ ನೀವು ಯಾಕೆ ಯಾಕೆದಿರ್ತೀರಿ ನಿಲ್ಲಿಸ್ಬಿಡ್ರಿ ಅದನ್ನ ಪಾಸ್ಬುಕ್ ಕೇಳಿ ಬ್ಯಾಂಕ್ನವ್ರಿಗೆ ಹೇಳ್ರಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಎಷ್ಟೆಷ್ಟು ಆಗಿದೆ ಅಂತ ನೀವು ಏನೋ ಒಂದು ಐವತ್ತು ಸಾವಿರ ತಗೊಂಡ್ವಿ ಅಂತ ಹೇಳಿ ಜೀವನ ಪೂರ್ತಿ ಅವ್ರು ಜೀತ ಮಾಡ್ತೀರಾ ಅವ್ರು ಇಷ್ಟೇ ಅವ್ರ ಸತ್ತ ಮೇಲೆ ಅವ್ರ ಮಕ್ಕಳಿಗೂ ಕಟ್ಟಿರಿ ಅಂತ ಹೇಳ್ತಾರೆ ಅವ್ರು ಅದ್ರ ಹಿಂದೆ ಜೀತ ಪದ್ಧತಿ ಇತ್ತು ನಮ್ಮ ತಂದೆನೂ ಕೂಡ ಜೀತ ಜೀತ ಮಾಡ್ತಿದ್ರು ಜೀತ ಪದ್ಧತಿ ನಿರ್ಮೂಲನೆಗೋಸ್ಕರ ಎಷ್ಟು ಚಳವಳಿ ನಡೆದು ಈಗ ಏನಾಗೈತಿ ನೀವೊಂದ್ ಐವತ್ತು ಸಾವಿರ ರೂಪಾಯಿ ತಗೊಂಡ್ರೂಪಾ ಜೀವನ ಪರ್ಯಂತ ಅವ್ರು ಜೀತ ಮಾಡ್ಕೊ ಅಂತ ಹೋಗ್ಬೇಕು ನೀವ್ ಆಗ್ಲಿ ನಿಮ್ ಮಕ್ಕಳು ಮಾಡ್ಕೋತೇನ ಕಾಂಟ್ಯಾಕ್ಟ್ ಮಾಡಿ ಅಲ್ಲ ನಮ್ಮ ಕಾಂಟ್ರಾಕ್ಟ್ ಅಂದ್ರೆ ಬೈತಿರ್ತಾರೆ ಮಟ್ಟಣ್ಣವ್ರು ಹಾಂಗ ಹಿಂಗ ಅಂತ ಹೇಳಿ ಬೈತಾ ಇರ್ತಾರೆ ಬೈಲಿ ಅದಕ್ಕೆ ನಾನು ಹೇಳಿದೆ ಬೇಕಾದಷ್ಟು ಬೈಲಿ ನಾವು ಮಾತ್ರ ಸುಮ್ಮನೆ ಆಗುದಿಲ್ಲ ಧನ್ಯವಾದ್ ಅಂದ್ರೆ ಬ್ಯಾಂಕ್ನವ್ರು ಬಂದ್ ಕೇಳಂತ ಹೇಳಿದ್ರು ಗವರ್ಮಗಳಿಗೆ ಮತ್ತು ಗ್ರಾಮ ಪಂಚಾಯಿತಿಗಳಿಗೆ ಒಂದು ಗೌರ್ಮೆಂಟ್ ಸರ್ಕಾರದಿಂದ ಕೊಟ್ಟಿದ್ದೇನೆ ಗೌರ್ಮೆಂಟ್ ಲೋನ್ ಕೊಡ್ಬೇಕು ಹತ್ತು ಜನ ಕಲ್ತ್ ಐವತ್ತು ಸಾವಿರ ಐದು ಸಾವಿರ ಅದ್ರಾಗೆ ಗೋರ್ಮೆಂಟ್ ಕಡೆಯಲ್ಲೇ ಕೊಡ್ತಾ ಇದೆ ಅಂದ್ರೆ ನಾವು ಓದ್ತಾ ಇಲ್ಲ ನಾವು ಓದ್ತಾ ಇಲ್ಲ ಬರಲ್ಲ ಗೌರ್ಮೆಂಟ್ ಸವಲತ್ತು ಇದೆ ತಿಳ್ಕೊಳಲ್ಲೋರ್ಡ್ ಹಾಕಿರ್ತಾರೆ ಗ್ರಾಮ ಪಂಚಾಯತ್ ಅಲ್ಲಿ ಹಾಕಿರ್ತಾರೆ ಅಲ್ಲಿ ಹೋಗಿ ನೋಡ್ಬೇಕು ನಾವು ಈ ತರ ಇದೆ ಲೋನ್ ಇಂತ ಸಣ್ಣ ಸಣ್ಣ ಸಂಘಗಳನ್ನ ನಿರ್ಮೂಲನೆ ತೆಗಿಬೇಕಂತೇನೆ ಗೌರ್ಮೆಂಟ್ ನಿರ್ಧಾರ ಮಾಡಿ ಈ ತರ ಕೊಡ್ಬೇಕು ಆ ತರ ಬರೀ ಸೆವೆನ್ ಪರ್ಸೆಂಟ್ ಅಂದ್ರೆ ಇವತ್ತು ಆಮೇಲೆ ಸಿ ಇವ್ರು ಕೊಡ್ತಾ ಅಲ್ಲ ನೀವು ನೀವು ಕೂಡ ಬಿ ಸಿ ಏಜೆಂಟ್ ಆಗಬಹುದು ರಿಟೈರ್ಡ್ ಟೀಚರ್ ಆಗ್ಬಹುದು ಪಿಮಿ ಕಲೆಕ್ಟರ್ ಆಗ್ಬಹುದು ರಿಟೈರ್ಡ್ ಸ್ಕೂಲ್ ಟೀಚರ್ ಗವರ್ಮೆಂಟ್ ಎಂಪ್ಲಾಯಿ ಬ್ಯಾಂಕ್ ಎಂಪ್ಲಾಯಿ ಆನಂತರ ಹತ್ತನೇತ ಪಾಸ್ ಆದಂತ ಯುವಕರು ನೀವು ಕೂಡ ಬ್ಯಾಂಕಿನ ಸಾಲ ಕೊಡಿಸುವಂತ ಏಜೆಂಟ್ ಆಗಬಹುದು ಈ ಧರ್ಮಾಧಿಕಾರಿಗಳೇ ಅಲ್ಲ ಅವ್ರಿಷ್ಟೇ ಅಲ್ಲ ನಿಮಗೂ ಕೂಡ ಇದೆ ಆದ್ರೆ ಇವ್ರು ಏನ್ ಮಾಡ್ತಾ ಇದಾರೆ ಎಲ್ಲಾ ಬ್ಯಾಂಕಿಗಳ್ ಹೇಳ್ಬಿಟ್ಟಾರೆ ನಮ್ಮ ಬಿಟ್ಟು ಬೇರೆ ಯಾರಿಗೂ ಮಾಡಿ ಜಾಲಿ ಕಂಟಿ ಇದ್ದಂಗೆ ಊರೊಳಗೆ ಜಾಲಿ ಕಂಟಿ ಬೆಳೆಸ್ಕೊಂಡು ಕುಂತಿದ್ರಿ ನೀವು ಎಲ್ಲೆಲ್ಲಿ ಜಾಲಿ ಇರ್ತದೆ ಅಲ್ಲಿ ಬೇರೆ ಫಸಲು ಬರಕ್ಕೆ ಇವರು ಬಿಡೋದನ್ನೇ ಇಲ್ಲ ಜಾಲಿ ಕಂಟಿ ಮೊದಲು ಕಟ್ಟರ್ ಸಾಕ್ರಿ ಅದನ್ನ ಜಾಲಿ ಕಂಟಿ ಉಪಯೋಗ ಯಾವಾಗ ಕರ್ತಿಸಿದ ಬಳಕ ನಿದ್ದೆ ಮಾಡಕ್ ತಗೋತಾರ ಅದನ್ನ ಯಾರಿಗೂ ಉಪಯೋಗ ಆಗುದಿಲ್ಲ ಜಾಲಿ ಕಟ್ಟಿ ಬೆಳೆಸ್ತಾ ಇದ್ರಿ ನೀವು ಧರ್ಮಸ್ಥಳದ ಸಂಘದ ಬೆಳೆಸಿದ್ರೆ ಜಾಲಿ ಕಂಟಿ ಬೆಳೆಸ್ತಾ ಇದ್ರಿ ನೀವು ಆಗ್ಬೋದು ಯುವಕರಿಗೆ ಪಾರ್ಟ್ ಟೈಮ್ ಜಾಬ್ ಅದು ಆ ನಂತರ ವಾರದ ಪಟ್ಟಿ ನೀವು ನೋಡಿ ಎಲ್ಲೂ ಇಲ್ಲ ಯಾವ ಬ್ಯಾಂಕ್ ನಲ್ಲಿ ನೀವು ಹೇಳ್ಬಿಡ್ರಿ ವಾರದ ಬಟ್ಟಿ ಐತೆ ಹೇಳಿ ಕೇಳಿ ನೋಡ್ರಿ ಬ್ಯಾಂಕಿಗೆ ಆರ್ ಟಿ ಐ ನಿಂತರ ಹಾಕಿ ಕೇಳಿದ್ವಿ ಬ್ಯಾಂಕಿಗೆ ವಾರದ ಬಟ್ಟಿ ವಾರದ ಬಟ್ಟಿನ ಇಲ್ಲ ರೀ ಇವ್ರೇನ್ ಹೇಳ್ತಾರೆ ಒನ್ಸ್ ಅಗೇನ್ ಸಂಘದ ಕಲೆಕ್ಟ್ ಮಾಡ್ತೀವಿ ರೀ ನಿಮ್ದು ಟ್ರಸ್ಟ್ ಅದು ಮೆಡಿಕಲ್ ಶಾಪ್ ಲೈಸೆನ್ಸ್ ರೀ ಅದು ಔಷಧಿ ಮಾರಿಯಾದ್ರಿಂದ ಅದರಿಂದ ಧನ್ಯ ಯಾಕೆ ಮಾಡ್ತೀರಿ ಬಿಸಿ ಬಿ ಸಿ ಏಜೆಂಟ್ ನೀವು ಆಗ್ಬೋದು ಯಾರು ಬೇಕಾದ್ರೂ ಬಿ ಸಿ ಏಜೆಂಟ್ ಆಗ್ಬಹುದು ಅವರೇ ಎಂ ಎಲ್ ಎಂ ಪಿಗಳು ಅಲ್ಲ ಅದು ಯುವಕರಿಗೆ ಕೆಲಸ ಸಿಗಲಿ ಅಂತ ಬ್ಯಾಂಕ್ನವರು ಮಾಡಿದಂತ ಅದ್ಭುತ ಯೋಜನೆ ಇವ್ರು ಬೇರೆ ಯಾರಿಗೂ ಮಾಡಕ್ ಬಿಡ್ತಾ ಇಲ್ಲ ಯಾರಿಗೂ ಮಾಡಕ್ ಬಿಡ್ತಾ ಇದು ಇನ್ನೂ ಸಾಕಷ್ಟಿದೆ ಆಮೇಲೆ ಚರ್ಚೆ ಮಾಡೋಣ ಬೇರೆಯವ್ರಿಗೆ ಮಾತಾಡಿದ್ದಾರೆ ಮಾತಾಡೋದು